Shriram ಮಂದಿರಕ್ಕಾಗಿ ಹೋರಾಡಿದ 31 ವರ್ಷ ಹಳೆಯ ಪ್ರಕರಣವನ್ನು ಕೆದಕಿ ರಾಮ ಭಕ್ತನನ್ನು ಕಾಂಗ್ರೆಸ್ ಸರ್ಕಾರ ಬಂಧಿಸಿದೆ ಎಂದು, ಇದು ಹಿಂದೂ ವಿರೋಧಿ ರಾಜ್ಯ ಸರ್ಕಾರವಾಗಿದೆ ಎಂದು ಸರ್ಕಾರದ ನಡೆಯನ್ನು ಜಿಲ್ಲಾ ಬಿಜೆಪಿ ಹಾಗೂ ನಗರ ಶಾಸಕ ಶಿವರಾಜ್ ಪಾಟೀಲ್ ತೀವ್ರವಾಗಿ ಖಂಡಿಸಿದರು. ದೇಶವೆಲ್ಲ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮದಲ್ಲಿರುವಾಗ 31 ವರ್ಷಗಳ ಹಳೆಯ ಪ್ರಕರಣವನ್ನು ಕೆದಕಿರುವ ಇಂತಹ ವಿಕೃತ ಮನಸ್ಸಿನ ರಾಜ್ಯ ಸರ್ಕಾರ ಸಮಸ್ತ ದೇಶದ ಹಿಂದೂಗಳ ಭಾವನೆಗಳಿಗೆ ಹಾಗೂ ಶ್ರದ್ಧೆಯ ಘಾಸಿ ಮಾಡಲು ಹೊರಟಿದ್ದು ಅತ್ಯಂತ ಹೇಯ ಕೃತ್ಯ. ಪದೇ ಪದೇ ತನ್ನ ಹಿಂದೂ ವಿರೋಧಿ ನೀತಿಗಳನ್ನು ಪ್ರದರ್ಶಿಸಿ ತನ್ನ ಓಲೈಕೆ ರಾಜಕಾರಣವನ್ನು ದೇಶದ ಸಮಸ್ತ ಸನಾತನಿಗಳು ಕ್ಷಮಿಸುವುದಿಲ್ಲ. ಇಂತಹ ಕೃತ್ಯಗಳು ಕೈಬಿಟ್ಟು ಬಂಧಿಸಿದ ರಾಮಭಕ್ತರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ರಾಯಚೂರು ಜಿಲ್ಲಾ ಭಾಜಪ ಹೋರಾಟದ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. Garladinni Veeranagouda, JK news Kannada, Raichur.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಮಾಡಲು ಹೊರಟಿದ್ದು ಅತ್ಯಂತ ಹೇಯ ಕೃತ್ಯ. ಪದೇ ಪದೇ ತನ್ನ ಹಿಂದೂ ವಿರೋಧಿ ನೀತಿಗಳನ್ನು ಪ್ರದರ್ಶಿಸಿ ತನ್ನ ಓಲೈಕೆ ರಾಜಕಾರಣವನ್ನು ದೇಶದ ಸಮಸ್ತ ಸನಾತನಿಗಳ ಕ್ಷಮಿಸುವುದಿಲ್ಲ. ಇಂತಹ ಕೃತ್ಯಗಳು ಕೈಬಿಟ್ಟು ಬಂಧಿಸಿದ ರಾಮಭಕ್ತರನ್ನು ಕೂಡಲೇ ಬಿಡುಗಡೆ ಮಾಡುವಂತೆ ಭಾಜಪ ಈ ಮೂಲಕ ಒತ್ತಾಯಿಸುತ್ತದೆ.
ಬುದ್ಧಿ ಬರದಿದೆ, ಅದೇ ರಾಮನೇ ಇವರಿಗೆ ಬುದ್ಧಿ ಕಲಿಸ್ತಾನ. ಇಂತಹ ಒಂದು ಸಂದರ್ಭದೊಳಗ ಈಗ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಹಿಂದೂ ಕಾರ್ಯಕರ್ತರು ಎಲ್ಲರೂ ಸೇರಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾವ ವ್ಯಕ್ತಿನೂ 31 ವರ್ಷದ ಹಿಂದೆ ಆಗಿರ್ತಕ್ಕಂಥ ಕೇಸನ್ನು ಮತ್ತೊಮ್ಮೆ ಕೆದಕಿ ಮಾಡ್ತಕ್ಕಂಥ ಪ್ರಸಂಗ ಇರಲಿಲ್ಲ. ಅದೇನು ಒಂದು ದೊಡ್ಡ ಮರ್ಡರ್ ಮಾಡಲಿಲ್ಲ. ಒಂದು ಸತ್ಯಾಗ್ರಹ ಅದು ಅಥವಾ ಪ್ರತಿಭಟನದ ಕೇಸ್ ಒಳಗ ಈ ತರ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಕ್ಕಂಥದ್ದು. ಕಳ್ಸಪ್ಪ ಅಲ್ಲಿ ಆ PF ಅವ್ರ ಮೇಲೆ ಇದ್ದಿದ್ದ ಕೇಸ್ ಯಾಕೆ ತೆಗೆದಿ? ಬಾಂಬ್ ಹಾಕಿದವ್ರ ಮೇಲೆ ಯಾಕೆ ಕೇಸ್ ವಾಪಸ್ ತಕೊಂಡಿ? ದಂಗೆ ಮಾಡಿದವ್ರ ಮೇಲೆ ಯಾಕೆ ಕೇಸ್ ವಾಪಸ್ ತಂದಿ? ಡಿಜೆ ಬಿಜೆ ಅಲ್ಲಿ ದಂಗೆ ಮಾಡಿರ್ತಕ್ಕಂಥ ಎಷ್ಟೋ ಜನರು ಈಗ ಹೊರಗಿದ್ದಾರೆ. ಇದು ಎಲ್ಲವನ್ನು ಬಿಟ್ಟು ಒಂದು ಹಿಂದೂ ವಿರೋಧಿ ವಾತಾವರಣವನ್ನು ನಿರ್ಮಾಣ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಈ ಓಲೈಕದಿಂದನೇ ನೀವು ಗೆದ್ದಿರಿ ಅಂತ ತಿಳ್ಕೊಂಡ್ರಿ. ಇವತ್ತಿಲ್ಲ ನಾಳೆ ಉಳಿದ ಹಿಂದೂಗಳಿಗೆ ಬುದ್ಧಿ ಬರೋದಿದೆ, ನಿಮಗೆ ಬುದ್ಧಿ ಕಲಿಸ್ತಾರ ಅಂತ ಒಂದು ಇದು ನಾವು ಇವತ್ತು ಮುಂದಿನ ಭವಿಷ್ಯವನ್ನು ಹೇಳ್ತಾ ಇದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.